ಇವತ್ತು ನಾವು K P S C chairman ಅವ್ರನ್ನ ಭೇಟಿ ಮಾಡಿದ್ವಿ. ಏನಪ್ಪಾ ಅಂದ್ರೆ ಸಿ ಟಿ ರಿಸಲ್ಟ್ಸ್ ಯಾಕೆ ಡಿಲೇ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ಒಂದು ಸಿಬ್ಬಂದಿ ಕೊರತೆ ಇದೆ. ಏನು ಕನ್ನಡ ಕಂಪಲ್ಸರಿ ಪೇಪರ್ ಇತ್ತು, ಅದು ವ್ಯಾಲ್ಯೂಯೇಷನ್ ವ್ಯಾಲ್ಯೂಯೇಟರ್ಸ್ ಎಲ್ಲರೂ ಟೆಂತ್ ಮತ್ತೆ ಪಿ ಯು ಸಿ ಒಂದು ಎಕ್ಸಾಮ್ಸ್ ಇತ್ತಲ್ಲ, ಅದ್ರ ಬಗ್ಗೆ ಹೋಗಿದ್ರು ಕರೆಕ್ಷನ್ ಮಾಡೋದಕ್ಕೆ. ಈಗ ಒಂದು ಆ, ವಾಪಸ್ ಅಂದ್ರೆ ಈಗ ನೆಕ್ಸ್ಟ್ ಟ್ಯೂಸ್ಡೇ ಅಲ್ಲಿ ಎಚ್ ಕೆ ರಿಸಲ್ಟ್ ಇದು ಸಿ ಟಿ ರಿಸಲ್ಟ್ಸ್ ಬಿಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಲಿ ಏನಪ್ಪಾ ಆರ್ ಪಿ ಸಿದು ನೆಕ್ಸ್ಟ್ ಒಂದ್ ವಾರದಲ್ಲಿ ಆ, ಒಂದು ರಿಸಲ್ಟ್ಸ್ ಬಿಡೋದ್ ಬಿಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆ ಏನಪ್ಪಾ ಅಕೌಂಟ್ ಅಸಿಸ್ಟೆಂಟ್ ಮತ್ತೆ ಸ್ಟಾಟಿಸ್ಟಿಕಲ್ ಇನ್ಸ್ಪೆಕ್ಟರ್ ರಿಸಲ್ಟ್ಸ್ ಕೇಳಿದ್ವಿ, ಅದನ್ನು ಒಂದು ನೆಕ್ಸ್ಟ್ ವೀಕ್ ಅಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ, ಮತ್ತೆ ಸ್ಟೂಡೆಂಟ್ಸ್ ಎಲ್ಲರೂ ಒಂದು ಗೊಂದಲದಲ್ಲಿದ್ರಿ. ಏನಪ್ಪಾ ಅಂದ್ರೆ ಕೆ ಪಿ ಎಸ್ ಸಿ ಮೀಟಿಂಗ್ ಅಲ್ಲಿ ಚರ್ಚೆಯಲ್ಲಿ ಏನಾಗ್ತಾ ಇದೆ ಮತ್ತೆ ಅಸೆಂಬ್ಲಿಲಿ ಏನು ನಡೀತಾ ಇದೆ ಅಂತ ಹೇಳಿ ನಾನು ಎಲ್ಲರಿಗೂ ಒಂದು ಮನವಿ ಮಾಡ್ಕೊಂತೀನಿ. K S exams August twenty fifth ನಡೆಯುತ್ತಾ ಇಲ್ಲ ಅಂತ ನೀವು ತುಂಬಾ ಜನ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಕೆ ಪಿ ಎಸ್ ಸಿಲಿ ಇಲ್ಲಿವರೆಗೂ ಅವರು ಆಗಸ್ಟ್ ಟ್ವೆಂಟಿ ಫಿಫ್ತೇ ನಡೆಸ್ಬೇಕಂತ ಅವರೆಲ್ಲಾ ರೀತಿನೂ ಪ್ಲಾನ್ ಮಾಡಿದ್ದಾರೆ. As of now there is no changes, ಅಂದ್ರೆ ಆಗಸ್ಟ್ ಟ್ವೆಂಟಿ ಫಿಫ್ತೇ ಎಕ್ಸಾಮ್ ನಡೆಸ್ ನಡೆಸ್ತೀನಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಯಾವುದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಯಾರೋ ಏನೋ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಡಿ. ಈ ಒಂದು ಎಕ್ಸಾಮ್ಸ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಓದ್ಕೊಳ್ಳಿ. ಮತ್ತೆ ಏನೋ ಒಂದು ಹೊಸ ನೋಟಿಫಿಕೇಶನ್ ಬಗ್ಗೆನೂ ನಾವು ಚರ್ಚೆ ಮಾಡಿದೀವಿ, ಆದಷ್ಟು ಬೇಗ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಮತ್ತೆ ಕೆ ಪಿ ಎಸ್ ಸಿಲಿ ಟೈಮ್ ಟೇಬಲ್ ಅನ್ನೋದು ಒಂದು ಅಪ್ಡೇಟ್ ಆಗಬೇಕು. ಮತ್ತೆ ಎವ್ರಿ ಡೇ ಏನಂದ್ರೆ ಟ್ವೈಸ್ ಪ್ರೀವಿಯಸ್ ಏನ್ ಸೆಕ್ರೆಟರಿ ಏನ್ ಅಪ್ಡೇಟ್ ಮಾಡ್ತಾ ಇದ್ರು ಅದೇ ರೀತಿನೂ ಮುಂದೆನೂ ಆ, ಒಂದು K P C K P S C website ಅಲ್ಲಿ ಎಲ್ಲಾ ರೀತಿನೂ ಅಪ್ಡೇಟ್ ಆಗಬೇಕು ಅಂತ ನಾವು ಇವತ್ತು ಮಾತಾಡಿದೀವಿ ಅದ್ರ ಬಗ್ಗೆ. ಮತ್ತೆ ಸಿ ಟಿ ಇದು results with marks card mark score card ಬಿಡ್ಬೇಕಂತ ಕೇಳ್ತಾ ಇದೀವಿ. ಅದನ್ನು ಅವರು ಆಯ್ತಂತ ಹೇಳಿದ್ದಾರೆ. ಬಟ್ ಏನಂದ್ರೆ ಸ್ವಲ್ಪ ಗೌರ್ಮೆಂಟ್ ಆರ್ಡರ್ ಬೇಕಂತ ಹೇಳ್ತಿದ್ದಾರೆ. ನಾವು ಗೌರ್ಮೆಂಟ್ ಅಲ್ಲೂ ನಾವು ಡಿ ಪಿ ಆರ್ ಸೆಕ್ಷನ್ ಒಂದು ಲೆಟರ್ ಕೊಟ್ಟು ಮುಂದೆ ಬಂದ್ ಬರೋಂತ ಒಂದು ಎಕ್ಸಾಮ್ಸ್ ಎಲ್ಲದನ್ನು ಒಂದು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಬೇಕು. ಯಾಕೆಂದ್ರೆ ಬರೀ ಇದು ಕೆ ಪಿ ಎಸ್ ಸಿ ಅಂತನಲ್ಲ, ಕೆ ಎಸ್ ಪಿ ಮತ್ತೆ ಕೆ ಇ ಎದಲ್ಲಿ ಎಲ್ಲದರಲ್ಲೂ ಒಂದು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡೋದಕ್ಕೆ ಒಂದು ಸ್ಕೋರ್ ಕಾರ್ಡ್ ಸ್ಕೋರ್ ಲಿಸ್ಟ್ ಬಿಡ್ತಾ ಇದ್ದಾರೆ. ಅದೇ ರೀತಿ ಕೆ ಪಿ ಎಸ್ ಸಿಲೂ ಮೇಂಟೈನ್ ಮಾಡ್ಬೇಕಂತ ಕೇಳ್ತಾ ಇದೀವಿ. Thank you so much. ನಮಸ್ಕಾರ.